Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ಪೈಪಿಂಗ್ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಈ ಮುಂಚೆ ನಾನು ಪೈಪಿಂಗ್ ಮಾಡೋ ವಿಡಿಯೋನ ಹಾಕಿದ್ದೆ, ಡಬಲ್ ಕಲರ್ ಕಾಂಟ್ರಾಸ್ಟ್ ಕಲರಲ್ಲಿ ಪೈಪಿಂಗ್ ಮಾಡೋದು ಹೇಗೆ ಅಂತ. ತುಂಬ ಜನ ಸಪೋರ್ಟ್ ಮಾಡಿದ್ರ, ನಲವತ್ತೇಳಕ್ಕೆ ಓಡಿದೆ ಫ್ರೆಂಡ್ಸ್ ಆ ವಿಡಿಯೋ. ಅದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಸೊ ಇವತ್ತು ಕೂಡ ಪರ್ಫೆಕ್ಟಾಗಿ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ವಿಡಿಯೋ, ಅವರು ಹಿಂದಿನ ವಿಡಿಯೋ ನೋಡಿರೋದಿಲ್ಲ, ಹಾಗಾಗಿ ಮತ್ತೆ ನಾನು ಪೈಪಿಂಗ್ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಯಾವ ರೀತಿ ಪೈಪಿಂಗ್ ಮಾಡೋದು ಅಂತ ನಿಮಗೆ ಈಸಿ ಮೆಥಡಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇದು ಉಳಿದಿರುವಂತಹ ಪೀಸು blouse piping ಮಾಡುವಾಗ ಲಾಸ್ಟಿಗೆ ಈ ರೀತಿ ಪೀಸು ಉಳಿದಿರುತ್ತೆ. ಸೊ ಇದನ್ನು ನಾವು ಯಾವ ರೀತಿ ಪರ್ಫೆಕ್ಟಾಗಿ ಕ್ರಾಸ್ ಪೀಸ್ನ ಕಟ್ ಮಾಡ್ಕೋಬೇಕು ಅನ್ನೋದನ್ನು ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾವು ಈ ಒಂದು ಸ್ಟ್ರೈಟ್ ಏನಿದೆ, ಸೊ ಮತ್ತು ಈ ಕಡೆ ಈ ರೀತಿ ಎರಡು ಸ್ಟ್ರೈಟ್ ಇದ್ದಾಗ ನಾವು ಈ ರೀತಿ ಸ್ಟ್ರೈಟಾಗಿ ಬರೋ ರೀತಿ ಹಾಕೋಬೇಕು. ಸೊ ಆವಾಗ ಇಲ್ಲಿ ನಿಮಗೆ ಕ್ರಾಸ್ ಅನ್ನೋದು ಪರ್ಫೆಕ್ಟಾಗಿ ಸಿಗತ್ತೆ. ಕ್ರಾಸ್ ಪೀಸು ಏನಿದೆ ಮೇಯ್ನು ಅದನ್ನು ನಾವು ಕಟ್ ಮಾಡ್ಕೊಬೇಕು, ಇಲ್ಲಾಂದರೆ ಸುಕ್ಕು ಸುಕ್ಕು ಬರುತ್ತೆ. ಹಾಗಾಗಿ ಕ್ರಾಸ್ ಪೀಸು ಕಟ್ ಮಾಡೋ ಮೆಥಡ್ನ ಈ ರೀತಿ ಫಾಲೋ ಮಾಡಿ, ತುಂಬ ಪರ್ಫೆಕ್ಟಾಗಿ ಬರುತ್ತೆ ಅಂತಲೇ ಹೇಳ್ತೀನಿ. ಸೊ ನೋಡಿ, ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನೀವು ಈ ಉಲ್ಟಾ ಸೈಡ್ ಏನಿದೆ ಇಲ್ಲಿ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ, ಯಾಕಂದರೆ ಇದು ಉಲ್ಟಾ ಅನ್ನೋದು ಗೊತ್ತಾಗುತ್ತೆ. ಸೊ ಇದಾದಮೇಲೆ ನಾನಿಲ್ಲಿ ಒಂದು ಇಂಚಿಗೆ ನಾನು ಪೇಪರ್ನ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇದು ಫಾಲಲ್ಲಿ ಬರುತ್ತಲ್ವ ರೊಟ್ಟು, ಸೊ ಅದನ್ನು ನಾನೀಗ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಈ ರೀತಿ ಒಂದ್ಸಲಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಆರಾಮಾಗಿ ಪ್ರತಿ ಸಲಿನೂ ಇದನ್ನು ಇಟ್ಟು ಮಾರ್ಕ್ ಮಾಡ್ಕೊಬೋದು. ಎಕ್ಸ್ಪರ್ಟ್ಗಳೆಲ್ಲ ಹಾಗೆ ಒಂದು ಇಂಚಿಗೆ ಕರೆಕ್ಟಾಗಿ ಮಾಡ್ಕೊತಾರೆ, ಹೊಸಬ್ರಿಗೆ ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೆ ನಾನು ಈ ಮೆಥಡಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಈಸಿಯಾಗಿ ಈ ಒಂದು ಮೆಥಡನ್ನ ಫಾಲೋ ಮಾಡಿ, ನೀವು ಕೂಡ ಆರಾಮಾಗಿ ಪೈಪಿಂಗ್ ಚೆನ್ನಾಗಿ ಮಾಡಿದ್ದೀನಿ ಅನ್ನೋ ಖುಷಿ ನಿಮಗೆ ಇರುತ್ತೆ. ಸೊ ಈ ರೀತಿ ನಾವು ಮಾರ್ಕ್ ಮಾಡ್ಕೊಳೋದ್ರ ಮೂಲಕ ಒಂದು ಐದು ಪೀಸ್ ಆದರೂ ನಾವು ತುಂಬ ಬ್ರಾಡು ಡೀಪ್ ಇದ್ದರೆ ಒಂದು ಆರು ಪೀಸ್ ಆದರೂ ಬೇಕಾಗುತ್ತೆ, ಡೀಪ್ ಕಡಿಮೆ ಇದ್ದರೆ ಒಂದು ನಾಲ್ಕು ಪೀಸ್ ಆದರೂ ಸಾಕಾಗುತ್ತೆ. ನಾನೀಗ ಐದರಿಂದ ಆರು ಪೀಸು ಕಟ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ನೆಕ್ಕು ಡೀಪ್ ಇದೆ, ಹಾಗಾಗಿ ನಾನು ಕಟ್ ಮಾಡ್ಕೊತೀನಿ. ಈಗ ಅವೆಲ್ಲ ಪೀಸ್ಗಳನ್ನ ಆಮೇಲೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಒಂದು ಆರು ಪೀಸ್ನ ಸಮವಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅದೇ ಮೆಥಡಲ್ಲೇ. ಸೊ ಕೆಲವರಿಗೆ ಕನ್ಫ್ಯೂಸನ್ ಇರುತ್ತೆ, ಈ ರೀತಿ ಕ್ರಾಸ್ ಪೀಸ್ ಇದ್ದಾಗ ಕೆಲವರಿಗೆ ಜೋಡಿಸೋದು ಗೊತ್ತಾಗಲ್ಲ. ನಾನೀಗ ಎರಡು ರೀತಿಯಲ್ಲಿ ಇಪ್ಪ ಇದು ಕ್ರಾಸ್ ಪೀಸು ಜಾಯಿಂಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್, ಯಾರೂ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ ಫುಲ್ಲು. ಸೊ ನಿಮಗೆ ಕರೆಕ್ಟ್ ಮೆಥಡಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಹಾಗಾಗಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಎರಡು ಮೆಥಡಲ್ಲಿ ಈ ಕ್ರಾಸ್ ಪೀಸು ಜಾಯಿಂಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಈ ರೀತಿ ಡೈರೆಕ್ಷನ್ನಲ್ಲೇ ಇರಬೇಕು, ಎಲ್ಲ ಪೀಸ್ಗಳು ಒಂದೇ ಡೈರೆಕ್ಷನ್ನಲ್ಲೇ ಇರೋ ಹಾಗೆ ಫಸ್ಟು ಹಿಡ್ಕೋಬೇಕು. ಸೊ ನಾನೀಗ ಇದು ಸೀದಾ ಇಟ್ಕೊಂಡಿದ್ದೀನಿ ಬಟ್ಟೆ. ಈ ಸೀದಾ ಸೀದಾ ಏನಿದೆ ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡಾಗ ನಿಮಗೆ ಇಲ್ಲಿ ಪಾಯಿಂಟು ಕ್ರಿಯೇಟ್ ಆಗುತ್ತೆ ನೋಡಿ. ಸೊ ಈ ಮೂಲೆ ಏನಿದೆ ಈ ರೀತಿ ಬರಬೇಕು ವಿ ಶೇಪಲ್ಲಿ. ಸೊ ಈ ವಿ ವಿ ಶೇಪಲ್ಲಿ ಏನು ಪಾಯಿಂಟ್ ಇದೆ, ಈ ಪಾಯಿಂಟಿಂದ ಈ ಪಾಯಿಂಟಿಂದ ಹೊಲಿಗೆ ಹಾಕೋಬೇಕು ಫ್ರೆಂಡ್ಸ್. ನೋಡಿ, ಈ ಪೀಸ್ ಏನಿದೆ ಕರೆಕ್ಟಾಗಿ ಈ ರೀತಿ ಸೆಟ್ ಮಾಡ್ಕೋಬೇಕು. ಇಲ್ಲಿ ಪಾಯಿಂಟ್ ಏನಿದೆ ಅದು ರೆಡಿ ಆದಮೇಲೆ ನಾವು ಆ ಪಾಯಿಂಟಿಂದ ಈ ಪಾಯಿಂಟ್ವರೆಗೂ ಹೊಲಿಗೆನ ಹಾಕೋಬೇಕು. ಫಸ್ಟಿಗೆ ಗಂಟು ಹೊಲಿಗೆನ ಹಾಕೋಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ ಇದು ಬಿಟ್ಕೊಳ್ಳುತ್ತೆ. ಸೊ ನೋಡಿ, ಈ ರೀತಿ. ಆಮೇಲೆ ಎಕ್ಸ್ಟ್ರಾ ಬಟ್ಟೆ ಏನಿದೆ ಇದು ಕ್ರಾಸ್ ಪೀಸ್ ಯಾವ ಡೈರೆಕ್ಷನಲ್ಲಿದೆ ಅದೇ ಡೈರೆಕ್ಷನ್ನಲ್ಲೇ ನಾವು ಕಟ್ ಮಾಡ್ಕೋಬೇಕು. ಸೊ ಆ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನೋಡಿ ಈ ರೀತಿ ಸ್ಟ್ರೈಟಾಗೆ ಬರುತ್ತೆ ಪೀಸು. ಎರಡು ಪೀಸ್ ಜಾಯಿಂಟ್ ಆಗಿದ್ರು ಸ್ಟ್ರೈಟಾಗೇ ಇದೆ. ಅದೇ ರೀತಿ ಇನ್ನೊಂದು ಮೆಥಡಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಒಂದ್ಸರಿ ಏನಾಗುತ್ತೆ, ಈ ರೀತಿ ಸಮವಾಗಿರುವಂಥ ಪೀಸು ನಿಮಗೆ ಸಿಗುತ್ತೆ. ಸೊ ಇದನ್ನು ಯಾವ ರೀತಿ ನೀವು ಹೊಲ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ. ಸೊ ಈ ರೀತಿ ಸಮ ಕಟ್ ಮಾಡ್ಕೊಂಡ್ಮೇಲೆ ನೀವು ಇದು ಏನಿದೆ ಸೀದಾ ಸೀದಾ ಇದನ್ನು ನಾವು ಈ ರೀತಿ ಇಟ್ಕೋಬೇಕು. ಸೀದಾ ಸೀದಾ ಯಾವಾಗಲೂ ಒಳಗಿರಬೇಕು, ಉಲ್ಟಾ ಅನ್ನೋದು ಮೇಲಿರಬೇಕು. ಸೊ ಈ ರೀತಿ ಜೋಡಿಸ್ಕೋಬೇಕು ಫ್ರೆಂಡ್ಸ್. ನೋಡಿ, ಇದು ಎಲ್ ಶೇಪಲ್ಲಿ ಇದೆ. ಸೊ ಈ ಬಟ್ಟೆ ಎಡ್ಜ್ ಏನಿದೆ ಅಲ್ಲಿಂದ ಈ ಬಟ್ಟೆ ಎಡ್ಜ್ ಏನಿದೆ ಇಲ್ಲಿವರೆಗೂ ಕ್ರಾಸಾಗಿ ನಾವು ಹೊಲಿಗೆನ ಹಾಕೋಬೇಕು. ಸೊ ಆ ಥರ ಕಾ ನಿಮಗೆ ಜಾಯಿಂಟ್ ಮಾಡೋದು ಕಷ್ಟ ಆಗ್ತಾ ಇದೆ ಅನಿಸಿದರೆ ಈ ಮೆಥಡ್ನ ಫಾಲೋ ಮಾಡಿ. ಇದು ಕೂಡ ಸೇಮ್ ಅದೇ ಥರನೇ ಬರುತ್ತೆ. ಸೊ ನೋಡಿ, ಪೀಸ್ ಎಡ್ಜ್ ಏನಿದೆ ಇಲ್ಲಿರೋದ್ರಿಂದ ಮಾರ್ಕ್ ಮಾಡ್ಕೊಳ್ಳಿ, ಗೊತ್ತಾಗತ್ತೆ ನೀಟಾಗಿ. ಸೊ ಯಾವಾಗಲೂ ಗಂಟು ಹೊಲಿಗೆನೆ ಹಾಕ್ಕೊಳ್ಳಿ, ಆ ಮೆಥಡ್ ಆದರೂ ಅಷ್ಟೇ ಈ ಮೆಥಡ್ ಆದರೂ ಅಷ್ಟೇ. ಸೊ ಕಾಲು ಇಂಚು ಗ್ಯಾಪ್ ಬಿಟ್ಬಿಟ್ಟು ಈ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ನೋಡಿ ಫ್ರೆಂಡ್ಸ್, ಸೇಮು ಅದೇ ಥರನೇ ಬರುತ್ತೆ, ಎರಡು ಕೂಡ ಸ್ಟ್ರೈಟ್ ಪೀಸಲ್ಲೇ ಬಂದಿದೆ. ಸೊ ನೀವು ಎರಡು ಮೆಥಡಲ್ಲಿ ಯಾವ ಮೆಥಡ್ ಆದರೂ ಯೂಸ್ ಮಾಡ್ಕೊಬೋದು, ನಿಮಗೆ ಯಾವುದು ಈಸಿ ಅನಿಸುತ್ತೆ ಅದನ್ನೇ ನೀವು ಫಾಲೋ ಮಾಡಿ. ಸೊ ನಾನೀಗ ಎಲ್ಲ ಪೀಸ್ನು ಇದೇ ರೀತಿ ಜಾಯಿಂಟ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ಆಮೇಲೆ.
ಸೊ ನೋಡಿ ಫ್ರೆಂಡ್ಸ್, ನಾನು ಎಲ್ಲ ಪೀಸ್ನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ ಸೇಮ್ ಮೆಥಡಲ್ಲಿ. ಸೊ ಎರಡು ಮೆಥಡನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ನೀವು ಯಾವ ಮೆಥಡ್ ಆದರೂ ಯೂಸ್ ಮಾಡ್ಕೊಳ್ಳಿ. ಇದು ಫಸ್ಟ್ ಮೆಥಡು, ಇದು ಪರ್ಫೆಕ್ಟಾಗಿದ್ದರೆ ನಿಮಗೆ ಪೈಪಿಂಗ್ ಅನ್ನೋದು ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಸೊ ನಾವೀಗ ಇದನ್ನು ಈ ರೀತಿ ಮಡಚಿ ಹೊಲ್ಕೊಳಕ್ಕಿಂತ ಮುಂಚೆ ನೀವು ಒಂದು ಕೆಲಸ ಮಾಡಬೇಕು. ಏನಪ್ಪ ಅಂದರೆ ಅದು ಬ್ಲೌಸ್ ಏನಿದೆ ನೆಕ್, ಸೊ ಇದನ್ನು ನಾವು ಅಳತೆ ಕರೆಕ್ಟಾಗಿ ಬರುತ್ತೋ ಇಲ್ವೋ ಅಂತ ನೋಡ್ಕೋಬೇಕು. ಸೊ ಫಸ್ಟ್ ನಾವು ಏನು ಮಾಡಬೇಕು ಅಂತಂದರೆ ಈ ಗುಂಡಿ ಪಟ್ಟಿ ಏನಿದೆ, ಕಾಜಾ ಪಟ್ಟಿ ಮತ್ತು ಗುಂಡಿ ಪಟ್ಟಿ ಇವೆರಡು ಕರೆಕ್ಟಾಗಿ ಬರ್ತಾ ಇದೆಯಾ ಅಂತ ಫಸ್ಟು ಸೆಟ್ ಮಾಡ್ಕೋಬೇಕು. ಇದು ಸೆಟ್ ಮಾಡ್ಕೊಂಡಾದಮೇಲೆ ನೀವು ಈ ಒಂದು ನೆಕ್ ಏನಿದೆ, ನೆಕ್ಕಿಗೆ ಮೆಜರ್ಮೆಂಟ್ ಪ್ರಕಾರ ನೀವು ಈ ರೀತಿ ಇಟ್ಕೊತ ಹೋಗ್ಬೇಕು. ಪೈಪಿಂಗ್ ಮಾಡಬೇಕಲ್ವ, ಪೈಪಿಂಗ್ ಮಾಡ್ಬೇಕಾದ್ರೆ ಯಾವಾಗಲೂ ಕ್ರಾಸ್ ಪೀಸು ಶಾರ್ಟೇಜ್ ಅನ್ನೋದು ಬರಬಾರ್ದು. ಹಾಗಾಗಿ ನೀವು ಇದನ್ನು ಫಸ್ಟು ಕನ್ಫರ್ಮ್ ಮಾಡ್ಕೊಬೇಕು, ಕ್ರಾಸ್ ಪೀಸು ಅಳತೆ ಕರೆಕ್ಟಾಗಿ ಇದೆಯೋ ಇಲ್ವಾ ಅಂತ. ಸೊ ಫಸ್ಟೇ ಚೆಕ್ ಮಾಡ್ಕೊಳ್ಳೋದ್ರಿಂದ ಏನು ಬೆನಿಫಿಟ್ಟು ಅಂದರೆ ನಿಮಗೆ ಹೊಲಿತಾ ಹೊಲಿತಾ ಹೋಗ್ತೀರಾ, ಆಮೇಲೆ ಶಾರ್ಟೇಜ್ ಬಂದುಬಿಡುತ್ತೆ ಕ್ರಾಸ್ ಪೀಸು. ಸೊ ಆವಾಗ ನೀವು ಮತ್ತೆ ಕ್ರಾಸ್ ಪೀಸು ಇನ್ನೊಂದು ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡಿಕೊಂಡು ಹೊಲಿಯೋಷ್ಟೊತ್ತಿಗೆ ತುಂಬ ಮತ್ತೆ ಲೇಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಫಸ್ಟಿಗೆ ಈ ರೀತಿ ಕರೆಕ್ಟಾಗಿ ಆಗುತ್ತೋ ಇಲ್ವೋ ಅಂತ ನೀವು ನೋಡ್ಕೋಬೇಕು. ನೋಡಿ, ನನಗಿನ್ನೂ ಎಕ್ಸ್ಟ್ರಾ ಬಟ್ಟೆ ಉಳಿತಾ ಇದೆ. ಸೊ ಈ ರೀತಿ ಎಕ್ಸ್ಟ್ರಾ ಇದ್ದರೂ ಪರವಾಗಿಲ್ಲ, ಶಾರ್ಟೇಜ್ ಮಾತ್ರ ಆಗಬಾರ್ದು. ಅದಕ್ಕೆ ನೀವು ಫಸ್ಟೇ ಚೆಕ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಆದಮೇಲೆ ನಾವು ಯಾವಾಗಲೂ ಸ್ಟಾರ್ಟಿಂಗ್ ಏನಿದೆ ಎರಡು ತುದಿ ಅದನ್ನು ಸಮವಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಸಮವಾಗಿ ಕಟ್ ಮಾಡ್ಕೊಂಡ್ಮೇಲೆ ನಾವು ಇಲ್ಲಿ ಮೆಜರ್ಮೆಂಟ್ ತೊಗೊಂಡಿರೋದು ಒಂದು ಇಂಚು. ಸೊ ನಿಮಗೆ ತೋರಿಸ್ತೀನಿ ಈಗ. ಸೊ ನೋಡಿ, ಇಲ್ಲಿ ಒಂದು ಇಂಚಿಗೆ ನಾನು ಈ ಬಟ್ಟೆ ತೊಗೊಂಡಿದ್ದೀನಿ. ಸೊ ಈಗ ನಾವೇನು ಮಾಡಬೇಕು ಅಂತಂದರೆ ಇಲ್ಲಿ ಕಾಲು ಇಂಚಿಗೆ ಇದನ್ನು ಫೋಲ್ಡ್ ಮಾಡಿಬಿಟ್ಟು ಉದ್ದಕ್ಕೂ ಹೊಲಿಗೆನ ಹಾಕೊತ ಹೋಗ್ಬೇಕು. ಸೊ ಈ ಎಡ್ಜಿಂದ ಆ ಎಡ್ಜ್ವರೆಗೂ ಸೇಮ್ ಮೆಜರ್ಮೆಂಟಲ್ಲೇ ನಾವು ಮಡ್ಚ್ಕೊಂಡು ಹೊಲಿಬೇಕು ಫ್ರೆಂಡ್ಸ್. ಸೊ ನಾನೀಗ ಈ ತುದಿಯಲ್ಲೇ ಆದಷ್ಟು ಹೊಲಿಗೆನ ಹಾಕೊತೀನಿ. ಸೊ ನಾನೀಗ ಇಷ್ಟು ಸೊ ನಾನೀಗ ಫುಲ್ ಹೊಲಿಗೆ ಹಾಕೊಂಡ್ಬಿಟ್ಟು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೋಡಿ ಫ್ರೆಂಡ್ಸ್, ಈ ರೀತಿ ಜಾಯಿಂಟ್ ಆಗಿರೋದು ಏನಿರುತ್ತೆ ಬಟ್ಟೆ, ಈ ರೀತಿ ಜಾಯಿಂಟ್ ಇರೋ ಬಟ್ಟೆನ ನಾವು ಎರಡು ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ಈ ರೀತಿ ತೀಡ್ಕೋಬೇಕು ಫ್ರೆಂಡ್ಸ್. ನೋಡಿ, ತೀಡ್ಕೊಂಡು ಈ ರೀತಿ ಕಾಲು ಇಂಚು ಏನಿದೆ ಅದನ್ನು ಮಡ್ಚ್ಕೋಬೇಕು. ಎರಡು ಡಿವೈಡ್ ಆಗಿರಬೇಕು, ಅದು ಜಾಯಿಂಟ್ ಆಗಿರೋದು.
ಸೊ ನೋಡಿ, ಇದೇ ಮೆಥಡಲ್ಲೇ ನಾನೀಗ ಫುಲ್ಲು ಹೊಲಿಗೆನ ಹಾಕೊಂಡ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಫುಲ್ಲು ಇದೇ ರೀತಿ ಹೊಲ್ಕೊಂಡಿದ್ದೀನಿ, ಕಾಲಿಂಚು ಮಡಚಿಬಿಟ್ಟು. ಸೊ ಇದು ನಾಲ್ಕನೇ ಮೆಥಡು. ಫಸ್ಟ್ನೇ ಮೆಥಡು ನಿಮಗೆ ಕ್ರಾಸ್ ಪೀಸ್ ಕಟ್ ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಎರಡನೇದು ಅದು ಜಾಯಿಂಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಮೂರನೇದು ಬ್ಲೌಸು ಏನು ನೆಕ್ಕಿದೆ ಅದನ್ನು ಯಾವ ರೀತಿ ಮೆಜರ್ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಇದು ನಾಲ್ಕನೇ ಮೆಥಡು, ಕಾಲಿಂಚು ಮಡಚಿ ಹೊಲಿಯುವಂಥದ್ದು. ಸೊ ನನಗೂ ಕೂಡ ಹೊಸಬ್ಳ ಇದ್ದಾಗ ನಾನು ತುಂಬ ಸಫರ್ ಮಾಡಿದ್ದೀನಿ. ಈ ಪೈಪಿಂಗು ಸರಿಯಾಗಿ ಬರ್ತಾ ಇರಲಿಲ್ಲ ಹೊಲಿಯೋದಕ್ಕೆ, ತುಂಬ ಡಬಲ್ ಫೋಲ್ಡ್ ಮಾಡಿ ಹೊಲಿಯೋದು ಎಲ್ಲದೂ ಮಾಡಿದೆ. ಯಾವ ಮೆಥಡು ಕೂಡ ನನಗೆ ಇಷ್ಟ ಆಗಲಿಲ್ಲ. ಸೊ ಈ ನಮ್ಮ ಕೊಲಿಗೊಬ್ಬರು ಈ ರೀತಿ ಹೇಳ್ಕೊಟ್ರು, ಒಂದು ಇಂಚು ಮಾತ್ರ ಕಟ್ ಮಾಡ್ಕೊಬೇಕು, ಈ ಕ್ರಾಸ್ ಪೀಸ್ ಏನಿದೆ ಜಾಯಿಂಟ್ ಮಾಡೋದು, ಮತ್ತು ಒಂದು ಪಿ ಒಂದು ಇಂಚಿಗೆ ಕಟ್ ಮಾಡ್ಕೋಬೇಕು. ಆಮೇಲೆ ಕಾಲು ಇಂಚು ಇಟ್ಬಿಟ್ಟು ನಾವು ಹೊಲಿತಾ ಹೋದರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳಿದರು. ಹಾಗಾಗಿ ನಾನು ಒಂದು ಪ್ರಯತ್ನ ಮಾಡೋಣ ಅಂತ ಮಾಡಿದೆ ಫ್ರೆಂಡ್ಸ್. ಆವಾಗ ನನಗೆ ನಿಜವಾಗ್ಲೂ ತುಂಬ ಖುಷಿಯಾಗೋಯ್ತು, ಪರ್ಫೆಕ್ಟಾಗಿ ಪೈಪಿಂಗ್ ಅನ್ನೋದು ಬಂದಿತ್ತು. ಸೊ ಆವತ್ತಿಂದ ನಾನು ಈ ಮೆಥಡನ್ನೇ ಫಾಲೋ ಮಾಡ್ತೀನಿ. ಸೊ ನೆಕ್ಸ್ಟು ನಿಮಗೆ ಏನು ಹೇಳೋದು ಅಂತಂದರೆ, ಈ ಫೋಟೋ ಏನಿದೆ ಆ ಒಂದು ಈಸಿ ಮೆಥಡಲ್ಲಿ ಯಾವ ರೀತಿ ಜಾಯಿಂಟ್ ಮಾಡೋದನ್ನು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಸೊ ನೋಡಿ ಫ್ರೆಂಡ್ಸ್, ಇದು ಕಾಜಾ ಪಟ್ಟಿ ಮತ್ತು ಗುಂಡಿ ಪಟ್ಟಿ. ಸೊ ಈಗ ನಾವು ಇವೆರಡು ಸಮವಾಗಿದೆ ಅನ್ನೋದನ್ನು ಪರ್ಫೆಕ್ಟಾಗಿ ಚೆಕ್ ಮಾಡ್ಕೊಂಡ್ಮೇಲೆ ನಾವೀಗ ಈ ಒಂದು ಕ್ರಾಸ್ ಪೀಸ್ ಏನಿದೆ ಇದನ್ನು ಅಟ್ಯಾಚ್ ಮಾಡಬೇಕು. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್ ಮೆಥಡು. ಸೊ ಇದನ್ನು ಕೂಡ ನೀವು ನೋಡ್ಕೊಳ್ಳಿ ತಪ್ಪದೆ. ಸೊ ಈ ರೀತಿ ಏನು ಮಡಚಿ ಹೊಲ್ಕೊಂಡಿರೋದು ಏನಿದೆ ಇಲ್ಲಿ ಕಾಲಿಂಚು ಮಡಚಿರೋದು ಈ ಕಡೆ ಇದೆ. ಸೊ ಕಾಲಿದು ಈ ಕಡೆ ಇದೆ ಫ್ರೆಂಡ್ಸ್. ಸೊ ನಾವು ಯಾವಾಗಲೂ ಒಂದು ಮುಕ್ಕಾಲು ಇಂಚು ಫ್ರಂಟಿಗೆ ಬಿಟ್ಕೋಬೇಕು ಈ ರೀತಿ ಎಕ್ಸ್ಟ್ರಾ. ಆಮೇಲೆ ನಾವು ಇನ್ನೊಂದು ಮೆಥಡ್ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ ಲಾಸ್ಟ್ ವಿಡಿಯೋದಲ್ಲೂ, ಈಗಲೂ ಕೂಡ ಹೊಸದಾಗಿ ನೋಡೋರಿಗೆ ಗೊತ್ತಾಗಲ್ಲ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಫೂಟ್ ಏನಿದೆ ಅಲ್ಲ ಫ್ರೆಂಡ್ಸ್, ಎಡ್ಜು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಫೂಟ್ ಎಡ್ಜು ಏನಿದೆ ಇದು ಕಾಲಿಂಚು ಗ್ಯಾಪ್ ಬರುತ್ತೆ. ಈ ಸೂಜಿ ಏನಿದೆ ಮತ್ತು ಸೆಂಟರು ಮತ್ತು ಈ ಎಡ್ಜಿಗೆ ಕಾಲು ಇಂಚಷ್ಟು ಕರೆಕ್ಟಾಗಿ ಗ್ಯಾಪ್ ಅನ್ನೋದು ಬರುತ್ತೆ. ಸೊ ಹಾಗಾಗಿ ನಾವು ಈ ಫೂಟನ್ನು ಫಾಲೋ ಮಾಡಬೇಕು. ಇಲ್ಲಿ ಮುಕ್ಕಾಲು ಇಂಚು ಎಕ್ಸ್ಟ್ರಾ ಇಟ್ಕೊಂಡ್ಮೇಲೆ ನೋಡಿ, ಬಟ್ಟೆ ಎಡ್ಜು ಏನಿದೆ ಫೂಟ್ ಎಡ್ಜಿಗೆ ಕರೆಕ್ಟಾಗಿ ಬರಬೇಕು.
ಸೊ ನಾವು ಯಾವಾಗಲೂ ಅಷ್ಟೇ ಪೈಪಿಂಗ್ ಮಾಡ್ಬೇಕಾದ್ರೆ ಆದಷ್ಟು ಸ್ವಲ್ಪ ನಿಧಾನವಾಗಿ ಹೊಲಿಬೇಕು, ಯಾಕಂದರೆ ಫಿನಿಶಿಂಗ್ ಬರೋದು ಅಷ್ಟೇ ಮುಖ್ಯ ಆಗಿರುತ್ತೆ. ಹಾಗಾಗಿ ನಾವು ಇದು ಪೈಪಿಂಗ್ ಮಾಡ್ಬೇಕಾದ್ರೆ ಆದಷ್ಟು ನಿಧಾನವಾಗಿ ತಾಳ್ಮೆಯಿಂದ ಹೊಲಿಬೇಕು. ಸೊ ನೋಡಿ, ನಾನೀಗ ಈ ಎಡ್ಜು ಏನಿದೆ ಫೂಟ್ ಎಡ್ಜು, ಈ ಫೂಟ್ ಎಡ್ಜು ಮತ್ತು ಈ ಬಟ್ಟೆ ಎಡ್ಜು ಸಮವಾಗಿ ಬರ್ತಾ ಹೋಗ್ಬೇಕು. ಸೊ ಇದೇ ಮೆಥಡಲ್ಲೇ ನಾನೀಗ ಫುಲ್ಲು ಆ ತುದಿವರೆಗೂ ಹೊಲ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ನೋಡಿ, ಯಾರು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ನಿಮಗೆ ಈ ವಿಡಿಯೋದಿಂದ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೊಸ್ದಾಗಿ ಹೊಲಿಯೋರು ತುಂಬ ಬೇಜಾರಾಗ್ತಿರ್ತಾರೆ, ನನಗೆ ಪೈಪಿಂಗ್ ಬರ್ತಿಲ್ಲ, ಸೈಡ್ ಫಿಟ್ಟಿಂಗ್ ಬರ್ತಿಲ್ಲ. ಕೆಲವೊಂದ್ಸಲ ಏನಾಗುತ್ತೆ, ಹೊಲಿಯೋದೇ ಬೇಡ ಅಂತ ಅನಿಸ್ಬಿಡುತ್ತೆ ಆವಾಗ. ಸೊ ಕೆಲವೊಂದು ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಟಿಪ್ಸ್ಗಳು ಕೊಟ್ಟಿರ್ತಾರೆ, ಅದನ್ನೆಲ್ಲ ಫಾಲೋ ಮಾಡ್ತಾ ಬಂದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ನಾನು ಹಿಂದಿನ ವೀಡಿಯೋಸಲ್ಲೆಲ್ಲ ಸಾಕಷ್ಟು ಟಿಪ್ಸ್ಗಳನ್ನ ತಿಳಿಸ್ಕೊಟ್ಟಿದ್ದೀನಿ, ಹಾಗೆ ಈಸಿ ಮೆಥಡಲ್ಲೇ ನಾನು ತೋರಿಸಿದ್ದೀನಿ ಫ್ರೆಂಡ್ಸ್. ಆದಷ್ಟು ನೀವು ಹಳೆ ವಿಡಿಯೋಗಳನ್ನು ನೋಡಿ ಗೊತ್ತಾಗುತ್ತೆ. ಸೊ ನೀವು ಇಲ್ಲಿ ಶೋಲ್ಡರ್ ಏನಿದೆ ಅದು ಯಾವ ಕಡೆ ತಿರುಗಿಸ್ಕೋಬೇಕು ಅನ್ನೋದನ್ನು ನೋಡ್ಕೋಬೇಕು. ಇದು ಹಿಂದ್ಗಡೆ ಬ್ಯಾಕ್ ಸೈಡೇ ಇರಬೇಕು ಯಾವಾಗಲೂ ಪೈಪಿಂಗ್ ಮಾಡ್ಬೇಕಾದ್ರೆ. ಸೊ ಹಿಂದ್ಗಡೆ ಆ ಪೀಸನ್ನು ಹಾಕಿಬಿಟ್ಟು ನೀವು ಹೊಲಿಬೇಕು. ಸೊ ನೋಡಿ ಫ್ರೆಂಡ್ಸ್, ಇಷ್ಟ ಆದಮೇಲೆ ಇಲ್ಲಿ ಏನು ನೂಲೆಲ್ಲ ಬಂದಿರುತ್ತೆ, ಎಕ್ಸ್ಟ್ರಾ ನೂಲು, ಇದನ್ನೆಲ್ಲ ನಾವು ಕಟ್ ಮಾಡ್ಕೊಳ್ಬೇಕು ನೀಟಾಗಿ. ಸೊ ನಾನೀಗ ಆರು ಮೆಥಡು ತಿಳಿಸ್ಕೊಟ್ಟಿದ್ದೀನಿ. ಇದು ಆರನೇ ಮೆಥಡ್ ಜಾಯಿಂಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ.
ಸೊ ಇದು ನೀವು ಪ್ರತಿಯೊಂದು ಮೆಥಡನ್ನ ಫಾಲೋ ಮಾಡಿದರೆ ನಿಮಗೆ ಪೈಪಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಸೊ ಈ ಎಕ್ಸ್ಟ್ರಾ ಥ್ರೆಡ್ ಎಲ್ಲ ಏನಿದೆ ನೀವು ಅವಾಗವಾಗೆ ಕಟ್ ಮಾಡ್ಕೊಂಬಿಟ್ರೆ ಫಿನಿಶಿಂಗ್ ಅನ್ನೋದು ಕೂಡ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ನಾನೀಗ ಎಕ್ಸ್ಟ್ರಾ ಏನಿದೆ ಥ್ರೆಡ್ಡು ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಕಟ್ ಮಾಡಿ, ಯಾಕಂದರೆ ಈ ಕಡೆ ಬಟ್ಟೆ ಏನಾದರೂ ಅಕಸ್ಮಾತ್ ಕತ್ರಿಗೆ ಬಿತ್ತು ಅಂದರೆ ಸೊ ಅಲ್ಲಿ ಡ್ಯಾಮೇಜ್ ಆಗೋಗುತ್ತೆ. ಹಾಗಾಗಿ ಕಟ್ ಮಾಡಬೇಕಾದ್ರೆ ನೀವು ಕತ್ರಿ ಯೂಸ್ ಮಾಡಬೇಕಾದ್ರೆ ಆದಷ್ಟು ಹುಷಾರಾಗಿ ಕತ್ರಿನ ಉಪಯೋಗಿಸ್ಬೇಕು. ಹೊಸೊಬ್ರಿಗೆ ಅಷ್ಟು ಐಡಿಯಾ ಇರಲ್ಲ. ನೋಡಿ, ಈ ರೀತಿ ಕಟ್ ಮಾಡ್ಬೇಕಾದ್ರೆ ಈ ಬಟ್ಟೆ ಏನಾದರೂ ಹಿಂಗೆ ಬಂದು ಕಟ್ ಮಾಡಿದಾಗ ಏನಾಗುತ್ತೆ, ಈ ಬಟ್ಟೆನೂ ಸೇರಿ ಕಟ್ಟಾಗ್ಬಿಡುತ್ತೆ. ಸೊ ಹಾಗಾಗಿ ನಾವು ಬಿಡಿಸ್ಕೋಬೇಕು. ಈ ರೀತಿ ಈ ರೀತಿ ಬಿಡಿಸ್ಕೊಂಡ್ಬಿಟ್ಟು ನೀವು ಕಟ್ ಮಾಡ್ಕೋಬೇಕು. ನಾನೀಗ ಎಕ್ಸ್ಟ್ರಾ ಥ್ರೆಡ್ ಏನಿದೆ ಅದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಏನಿದೆ ಮೇಯ್ನ್ ಮೆಥಡು, ಏಳನೇ ಮೆಥಡು, ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೋಡಿ, ಕಾಲು ಇಂಚು ಗ್ಯಾಪಲ್ಲೇ ಕರೆಕ್ಟಾಗಿ ಹೊಲಿಗೆ ಅನ್ನೋದು ಬಂದಿದೆ. ಯಾಕಂದರೆ ಈ ಫೂಟ್ ಎಡ್ಜು ಮತ್ತು ಬಟ್ಟೆ ಎಡ್ಜು ಸಮವಾಗಿ ಹೋಗೋದ್ರಿಂದ ಕಾಲು ಇಂಚು ಗ್ಯಾಪಲ್ಲೇ ಹೊಲಿಗೆ ಅನ್ನೋದು ಬಂದಿದೆ. ಸೊ ಈ ರೀತಿ ಜಾಯಿಂಟ್ ಮಾಡ್ಕೊಂಡ್ಮೇಲೆ ಸೊ ಇಲ್ಲೇನಿದೆ ಎಕ್ಸ್ಟ್ರಾ ಕಟ್ ಮಾಡ್ಕೊತೀನಿ. ಸೊ ಈ ಮೆಥಡ್ನ ನೀವು ಪರ್ಫೆಕ್ಟಾಗಿ ಫಾಲೋ ಮಾಡಿ ಫ್ರೆಂಡ್ಸ್. ನೋಡಿ, ಸೊ ಇದೇನಿದೆ ಈ ಬಟ್ಟೆ ಏನಿದೆ ಇದೇ ಡೈರೆಕ್ಷನಲ್ಲೇ ಇರಬೇಕು, ಕೊನೆವರೆಗೂ ಇದೇ ಡೈರೆಕ್ಷನಲ್ಲಿ ಇರಬೇಕು. ಹೊಲಿಬೇಕಾದ್ರೆ ಏನಾಗ್ಬಿಡುತ್ತೆ, ಕೆಲವರಿಗೆ ಈ ರೀತಿ ಜಾರ್ಕೊಂಡ್ಬಿಡುತ್ತೆ. ಸೊ ನೀವು ಏನು ಮಾಡ್ತೀರಾ, ಬರೀ ಇದನ್ನ ಮಾತ್ರ ಮಡ್ಸ್ಕೊಂಡು ಹೊಲ್ದು ಬಿಡ್ತೀರಾ. ಸೊ ಅವಾಗ ಏನಾಗತ್ತೆ, ಈ ಬಟ್ಟೆ ಅನ್ನೋದು ಜಾರ್ಕೊಂಡು ಹೊರ ಬರೋದ್ರಿಂದ ಇಲ್ಲಿ ಟೊಳ್ಳು ಅನ್ಸತ್ತೆ. ಸೊ ಆ ರೀತಿ ಟೊಳ್ಳು ಬರಬಾರ್ದು ಅಂದರೆ ಏನು ಮಾಡಬೇಕು ಅಂದರೆ, ನೀವು ಈ ಈ ಬಟ್ಟೆ ಈ ಬಟ್ಟೆ ಎರಡೂ ಸೇಮ್ ಡೈರೆಕ್ಷನ್ನಲ್ಲೇ ಇರಬೇಕು ಈ ರೀತಿ. ಸೊ ಮಡ್ಚಿದಾಗ ಈ ಈ ಕೆಳಗಡೆ ಕಾಲಿಂಚಿಂದ ಏನಿದೆ ಬಟ್ಟೆ ಅದು ಕೂಡ ಫೋಲ್ಡ್ ಆಗಬೇಕು ಈ ರೀತಿ. ನೋಡಿ, ಈ ಕಾಲಿಂಚಿ ಹಿಂಗೆ ಒಂದು ಪಾಯಿಂಟ್ ಅಷ್ಟು ಹಿಂಗೆ ಮಡ್ಚುತ್ತೀರಲ್ವ, ಇದು ಕೂಡ ಫೋಲ್ಡ್ ಆಗಬೇಕು. ಸೊ ನೋಡಿ, ಈ ಬಟ್ಟೆ ಮತ್ತು ಈ ಬಟ್ಟೆ ಎರಡೂ ಕೂಡ ಫೋಲ್ಡ್ ಆಗಬೇಕು. ಸೊ ಆಮೇಲೆ ನೀವು ಮೊದಲೇ ಡಿಸೈಡ್ ಮಾಡ್ಕೊಬೇಕು, ನಿಮಗೆ thin piping ಬೇಕಾ ತಿಕ್ಕು ಪೈಪಿಂಗ್ ಬೇಕಾ ಅಂತ. ದಪ್ಪ ಬೇಕು ಅಂದರೆ ದಪ್ಪ ಮಡ್ಚ್ಕೊತ ಹೊಲ್ಕೊಂಡು ಹೋಗ್ರಿ, ತೆಳ್ಳ ಬೇಕು ಅಂದರೆ ತೆಳ್ಳ ಈ ರೀತಿ ಮಡ್ಚ್ಕೊಂಡು ಹೊಲಿತಾ ಹೋಗ್ಬೇಕು. ನೀವು ಸ್ಟಾರ್ಟಿಂಗು ಯಾವ ಸೈಜು ಡಿಸೈಡ್ ಮಾಡಿಕೊಂಡು ಆಮೇಲೆ ನೀವು ಕೊನೆಯವರೆಗೂ ಅದನ್ನೇ ಫಾಲೋ ಮಾಡಬೇಕು. ಅಷ್ಟೇ ಫೋಲ್ಡ್ ಮಾಡ್ಕೊಂಡೆ ನೀವು ಮಡ್ಚುತ್ತಾ ಹೊಲಿತಾ ಹೋಗ್ಬೇಕು ಫ್ರೆಂಡ್ಸ್. ಸೊ ನೋಡಿ, ಈ ಎಕ್ಸ್ಟ್ರಾ ಬಟ್ಟೆ ಏನಿದೆ ಇದನ್ನು ಈ ಡೈರೆಕ್ಷನ್ನು ಈ ಡೈರೆಕ್ಷನ್ ಇಟ್ಕೊಂಡ್ಮೇಲೆ ನೀವು ಈ ರೀತಿ ಮಡ್ಚ್ಕೋಬೇಕು. ಮಡ್ಚ್ಕೊಂಡಾದ್ಮೇಲೆ ನಾನೀಗ ತಿನ್ನಾಗಿ ಪೈಪಿಂಗ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಈಗ ಇದೇ ಮೆಥಡ್ ಅಂದರೆ ಸ್ಟಾರ್ಟಿಂಗ್ ಫಸ್ಟು ಗಂಟು ಹೊಲಿಗೆ ಹಾಕ್ಕೊಳ್ಳಿ. ಗಂಟು ಹೊಲಿಗೆ ಬರಲಿಲ್ಲ ಅಂದರೆ ಸೊ ಆಮೇಲೆ ಎಮ್ಮಿಂಗ್ ಮಾಡ್ಬೇಕಾದ್ರೆ ಚೂರಲ್ಲಿ ಹೊಲಿಗೆ ಹಾಕಿದ್ರು ಬರುತ್ತೆ. ಸೊ ರಫಾಗಿ ಈ ರೀತಿ ಗಂಟು ಹೊಲಿಗೆ ಹಾಕೊಂಡ್ಮೇಲೆ ನೀವು ಫಸ್ಟಿಗೆ ಏನು ಮಡ್ಚಿದ್ದೀರಾ ಅದೇ ಫೋಲ್ಡಿಂಗೆ ಇಲ್ಲಿ ಬರಬೇಕು. ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ. ಸೊ ನೋಡಿ, ಕೆಳಗಡೆ ಬಟ್ಟೆ ಮತ್ತು ಈ ಬಟ್ಟೆ ಎರಡೂ ಒಂದೇ ಡೈರೆಕ್ಷನ್ ಇದೆ. ಆಮೇಲೆ ನಾನೀಗ ಫೋಲ್ಡ್ ಮಾಡ್ತಾಯಿದ್ದೀನಿ ಎಷ್ಟು ಬೇಕೋ ಅಷ್ಟು ತಿನ್ನಿಗೆ. ಆಮೇಲೆ ನಾವು ಹೊಲಿಗೆ ಯಾವಾಗಲೂ ಈ ಪಾಯಿಂಟ್ ಏನಿದೆ ಅಲ್ಲಿ ಹೊಲಿಗೆನ ಹಾಕಬೇಕು. ಸೊ ಹೊಲಿಗೆ ಅನ್ನೋದು ಈ ಕಡೆನೂ ಬರಬಾರ್ದು, ಇದ್ರ ಮೇಲೂ ಬರಬಾರ್ದು, ಪೈಪಿಂಗ್ ಮೇಲೂ ಬರಬಾರ್ದು. ಸೊ ಇಲ್ಲೇನು ಜಾಯಿಂಟ್ ಆಗಿದೆ ಕ್ರಾಸ್ ಪೀಸು ಮತ್ತು ಬ್ಲೌಸ್ ಪೀಸು ಅಲ್ಲೇ ಬರಬೇಕದು ಹೊಲಿಗೆ ಅನ್ನೋದು. ಅದು ಕೂಡ ತುಂಬ ಇಂಪಾರ್ಟೆಂಟು. ಸೊ ನೋಡಿ, ಈ ಫೋಲ್ಡಿಂಗ್ ಅನ್ನೋದು ನಿಮಗೆ ಕರೆಕ್ಟಾಗಿ ಅದೇ ಸೈಜ್ ಬರೋವರೆಗೂ ನೀವು ಫೋಲ್ಡ್ ಮಾಡ್ಕೊಳ್ಳಿ. ಆಮೇಲೆ ನೀವು ಹೊಲಿಗೆನ ಹಾಕಬೇಕು. ಹಾಕ್ಬೇಕಾದ್ರೆ ನೀವು ಸ್ವಲ್ಪ ನಿಧಾನವಾಗಿ ಹಾಕಿ ಹೊಲಿಗೆನ, ಯಾಕಂದರೆ ಇಲ್ಲಿ ಬೆಂಡ್ ಬರುತ್ತೆ ಸ್ವಲ್ಪ, ಕ್ರಾಸು ನೆಕ್ ಕ್ರಾಸ್ ಬರೋದ್ರಿಂದ ಅಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಅದು ಕರೆಕ್ಟಾಗಿ ಒಂದೇ ಸಮ ಕೂರೋದಿಲ್ಲ. ಸೊ ಎರಡೆರಡು ಇಂಚು ನೀವು ಮಡ್ಚ್ಕೊಂಡು ಹೊಲಿತಾ ಬಂದರೆ ಬೇಗನೂ ಆಗುತ್ತೆ, ನೀಟಾಗೂ ಬರುತ್ತೆ ಫಿನಿಶಿಂಗ್. ಆದರೆ ಸ್ಲೋ ಆಗಿ ಪೆಟಲ್ ಮಾಡ್ಕೊಳ್ಳಿ. ಸೊ ನಾನೀಗ ಸೇಮ್ ಮೆಥಡಲ್ಲಿ ಹೊಲಿತಾ ಹೋಗ್ತೀನಿ ನೋಡಿ. ಸೊ ನೀವು ಯಾವಾಗಲೂ ಕರೆಕ್ಟಾಗಿ ಮ್ಯಾಚ್ ಆಗುವಂಥ ದಾರನೇ ಯೂಸ್ ಮಾಡಬೇಕು ಪೈಪಿಂಗ್ ಮಾಡಬೇಕಾದ್ರೆ ಮಾತ್ರ. ಸೇಮ್ ಕಲರೇ ತೊಗೋಬೇಕು ಫ್ರೆಂಡ್ಸ್. ಆವಾಗ ಆ ಥ್ರೆಡ್ ಅನ್ನೋದು ಸ್ವಲ್ಪ ಆಚೆ ಈಚೆ ಹೊಲಿಗೆ ಬಿದ್ದಾಗಲೂ ಕಾಣೋದಿಲ್ಲ ಅದು. ನಿಮ್ಮ ಗಮನ ಯಾವಾಗಲೂ ಈ ಸೂಜಿ ಈ ಒಂದು ಜಾಯಿಂಟ್ ಏನಿದೆ ಅಲ್ಲಿ ಹೋಗ್ಬೇಕು. ಸೊ ಆ ಕಡೆ ನೀವು ಗಮನನ ಕೊಡಬೇಕು ಫ್ರೆಂಡ್ಸ್. ಪೆಟಲ್ನ ಆದಷ್ಟು ನಿಧಾನಕ್ಕೆ ಮಾಡ್ಕೊಳ್ಳಿ.
ತುಂಬ ಈಸಿ ಮೆಥಡಲ್ಲೇ ನಿಮಗೆ ಪೈಪಿಂಗ್ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಥ್ರೆಡ್ ಪ ಥ್ರೆಡ್ ಪೈಪಿಂಗ್ ಯಾವ ಫಿನಿಶಿಂಗ್ ಬರುತ್ತಲ್ವ ಅದೇ ಫಿನಿಶಿಂಗು ಬರುತ್ತೆ. ನೀವು ಬೇಕಿದ್ರೆ ಗೋಲ್ಡ್ ಬಟ್ಟೆ ತೊಗೊಂಡು ಬೇಕಿದ್ರೆ ಇದೇ ಮೆಥಡಲ್ಲಿ ಹೊಲಿದ್ರೆ ಸೇಮು ನಿಮಗೆ ಥ್ರೆಡ್ ಪೈಪಿಂಗು ಏನಿದೆ ಅದೇ ಥರನೇ ಕಾಣಿಸುತ್ತೆ. ಯಾರೋ ಒಬ್ಬರು ಕೇಳಿದ್ ಕೇಳ್ಕೊಂಡಿದ್ರು ಸಬ್ಸ್ಕ್ರೈಬರು, ಇನ್ನೊಂದ್ಸಲಿ ಪೈಪಿಂಗ್ ಮಾಡೋದನ್ನು ತೋರಿಸಿ ಮೇಡಮ್ ಇದೇ ಮೆಥಡಲ್ಲಿ ಅಂತ. ಸೊ ಹಾಗಾಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಕೊನೆಯಲ್ಲಿ ನಿಮಗೆ ತೋರಿಸ್ತೀನಿ ಪೈಪಿಂಗ್ ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅಂತ. ಸೊ ನಾನು ಲಾಸ್ಟ್ವರೆಗೂ ಇದೇ ಮೆಥಡಲ್ಲೇ ಹೊಲ್ದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ನೀವು ಸ್ಕ್ವೇರ್ ನೆಕ್ ಆದರೂ ಕಟ್ ಮಾಡ್ಕೊಂಡು ಹೊಲಿಬೋದು, ಡಿಸೈನ್ ನೆಕ್ ಆದರೂ ಕಟ್ ಮಾಡ್ಕೊಂಡು ಹೊಲಿಬೋದು. ಸೇಮ್ ಇದೇ ಮೆಥಡು ಫಾಲೋ ಮಾಡಿ ಫ್ರೆಂಡ್, ಸೇಮ್ ಪರ್ಫೆಕ್ಟಾಗಿ ಬರುತ್ತೆ ನಿಮಗೆ ಪೈಪಿಂಗು. ಹಾಗೆ ಕಾರ್ನರ್ ನೆಕ್ಕಿದ್ದಾಗ ಯಾವ ರೀತಿ ಪೈಪಿಂಗ್ ಹೊಲಿಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ ಪ್ರೀವಿಯಸ್ ವಿಡಿಯೋಗಳಲ್ಲಿ, ನೋಡಿ. ಆದಷ್ಟು ತುಂಬ ಈಸಿ ಮೆಥಡಲ್ಲೇ ತಿಳಿಸ್ಕೊಟ್ಟಿದ್ದೀನಿ ನಾನು. ಸೊ ಆಮೇಲೆ ಈ ರೀತಿ ಮಡ್ಚ್ಕೊಂಡಾಗ ಇಲ್ಲಿ ಪೈಪಿಂಗು ದಪ್ಪ ಥಿಕ್ನೆಸ್ ಇದೆಯೋ ಇಲ್ಲ ಒಳಗಡೆ ಬಟ್ಟೆ ಅನ್ನೋದನ್ನು ತಿಳ್ಕೊಳ್ಳಿ. ಟೊಳ್ಳಿರಬಾರ್ದು ಯಾವಾಗಲೂ ಪೈಪಿಂಗು, ತಿಕ್ಕಾಗಿರ್ಬೇಕು. ಯಾಕಂದರೆ ಒಂದೊಂದ್ಸಲಿ ಈ ಬಟ್ಟೆ ಜಾರ್ಕೊಂಡು ಈಚೆ ಹೋಗ್ಬಿಡುತ್ತೆ. ಸೊ ಇದು ಮಾತ್ರ ಮಡ್ಚೊಲ್ದಾಗ ನಿಮಗೆ ಟೊಳ್ಳು ಟೊಳ್ಳು ಅನಿಸುತ್ತೆ, ಆ ರೀತಿ ಬರಬಾರ್ದು, ತಿಕ್ಕಾಗೆ ಇರಬೇಕು ಪೈಪಿಂಗು. ನೋಡಿ, ಮುಟ್ಟಿದಾಗ ಥಿಕ್ನೆಸ್ ಇರಬೇಕು, ದಪ್ಪ ಇದೆ ಅಂತ ಅನ್ನಿಸ್ಬೇಕು. ಅವಾಗ ಅದು ಪೈಪಿಂಗ್ ಅನ್ನೋದು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಅಕಸ್ಮಾತ್ ಟೊಳ್ಳು ಟೊಳ್ಳಾಗಿ ಬಂದರೆ ಅದು ನಿಮ್ಮ ಪೈಪ್ ಫೇಲ್ಯೂರ್ ಆಗಿದೆ ಅಂತ ಅರ್ಥ. ನೋಡಿ ಫ್ರೆಂಡ್ಸ್, ಪ್ರತಿ ಸಲಿನೂ ನಾನು ಈ ಬಟ್ಟೆ ಏನಿದೆ ಈ ಸೈಡೆ ಅನ್ಕೊತಾ ಇದ್ದೀನಿ. ಹಾಗೆ ಬಾರ್ಡ್ರು ಕೂಡ ನೆಕ್ ಕಾರ್ನರ್ ಇರುತ್ತಲ್ವ, ಪೆಂಟಗನ್ ನೆಕ್ಕು ಅಂಥವಕ್ಕೆಲ್ಲ ಯಾವ ರೀತಿ ಬಾರ್ಡ್ರ್ ಹಚ್ಚೋದು ಅನ್ನೋದನ್ನು ಕೂಡ ಈಸಿ ಮೆಥಡಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಅದು ಕೂಡ ಒಂದು ಸೀಕ್ರೆಟ್ ಮೆಥಡ್ ಇದೆ, ಆ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಸೊ ಪೈಪಿಂಗ್ ಅನ್ನೋದು ನಿಮಗೆ ನೀಟಾಗಿ ಬಂದುಬಿಟ್ರೆ ಎಲ್ಲ ಜನನೂ ಕೂಡ ನಿಮಗೆ ಇಷ್ಟಪಟ್ಟು ಹೊಲಿಯೋದಕ್ಕೆ ಕೊಡ್ತಾರೆ. ಆದಷ್ಟು ಹೆಣ್ಮಕ್ಳು ನಿಮ್ಮ ಬ್ಲೌಸನ್ನು ನೀವೇ ಹೊಲ್ಕೊಳೋ ಮಟ್ಟಿಗೆ ಬೆಳೆದ್ರೆ ಎಷ್ಟೋ ದುಡ್ಡು ಉಳಿಸ್ಬೋದು ಫ್ರೆಂಡ್ಸ್.
ಈ ಬೆಂಡ್ ಆಗಾದಾಗ ಏನಾಗುತ್ತೆ, ಸ್ವಲ್ಪ ಮಡ್ಸ್ಕೊಳೋದು ಕಷ್ಟ ಅನಿಸ್ಬೋದು. ಸೊ ಅವಾಗ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಆದಷ್ಟು ಸ್ಟ್ರೈಟಾಗಿ ಇಟ್ಕೊಳ್ಳಿ ಇದನ್ನು. ಹಂಗೆ ಸ್ಟ್ರೈಟ್ ಇಟ್ಕೊಂಡು ಹೋದರೆ ನಿಮಗೆ ಪ್ರಾಬ್ಲಮ್ ಅನ್ನೋದು ಬರಲ್ಲ. ಈ ಎಕ್ಸ್ಟ್ರಾ ಏನಿದೆ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಮತ್ತು ಅದೇ ಮೆಥಡಲ್ಲೇ ಅಷ್ಟೇ ಏನಿದೆ ಗ್ಯಾಪು ಮಡ್ಚ್ಕೊಳ್ಳಿ. ನೋಡಿ, ಸೇಮ್ ಇದೇ ರೀತಿ ಮಡ್ಚ್ಕೋಬೇಕು. ಲಾಸ್ಟಿಗೆ ಗಂಟು ಹೊಲಿಗೆನ ಹಾಕೋಬೇಕು. ಸೊ ನಿಮಗೆ ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅನ್ನೋದನ್ನು ತೋರಿಸ್ತೀನಿ. ಸೊ ನೋಡಿ, ಎಲ್ಲೂ ಕೂಡ ಟೊಳ್ಳು ಅನ್ನೋದು ಬಂದಿಲ್ಲ, ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಜಾರ್ಕೊಂಡಿಲ್ಲ. ಆ ರೀತಿ ನಾನು ನೀಟಾಗಿ ಮಡ್ಚ್ಕೊಂಡು ನಿಧಾನವಾಗಿ ಹೊಲ್ದಿದ್ದೀನಿ. ಸೊ ಹೊಲಿಗೆ ಏನಿದೆ ಕರೆಕ್ಟಾಗಿ ಇಲ್ಲಿ ಜಾಯಿಂಟ್ ಆಗಿತ್ತಲ್ಲ ಅಲ್ಲೇ ಬಿದ್ದಿದೆ ನೋಡಿ. ನಿಮಗೆ ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ, ಎಲ್ಲೂ ಕೂಡ ಹೆಚ್ಚು ಕಡಿಮೆ ಬಂದಿಲ್ಲ. ಪೈಪಿಂಗ್ ಅನ್ನೋದು ಸೇಮ್ ಸೈಜಲ್ಲೇ ಹೊಲ್ದಿದ್ದೀನಿ.
ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ಸಲ್ಲಿ ನಿಮ್ಮದೇನಾದರೂ ಡೌಟ್ಸ್ ಇದ್ದರೆ ಇದ್ರ ಬಗ್ಗೆ ಕೇಳಿ, ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. Thank you for watching. So ನನ್ನ ಹಳೆ ವೀಡಿಯೋಸ್ಗಳನ್ನು ನೋಡಿ ಫ್ರೆಂಡ್ಸ್. ನಿಮ್ಮ ಒಂದು ಲೈಕು ನಮಗೆ ಪ್ರೋತ್ಸಾಹ ಕೊಟ್ಟಾಗೆ, ಹಾಗಾಗಿ ಪ್ರತಿಯೊಂದು ವಿಡಿಯೋದಲ್ಲಿ ನಿಮಗೆ ಕೇಳ್ಕೊತಾ ಇದ್ದೀನಿ. Thank you friends.